ಹಾಯ್ ಫ್ರೆಂಡ್ಸ್, ಹೆಲೋ, ನಮಸ್ಕಾರ, ಅಸ್ಸಲಾಮು ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡ್ರಿ, ಇವತ್ತು ನಾವು ಪಿಕ್ನಿಕ್ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ನೋಡ್ರಿ, ನಾನಂತೂ ರೆಡಿ ಆಗಿದ್ದೀನಿ.
ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ, ಆಮೇಲೆ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ಸದ್ಯಕ್ಕೆ ನೋಡ್ರಿ, ನಾನಂತೂ ರೆಡಿ ಆಗಿದ್ದೀನಿ. ಇವಾಗ ಮಕ್ಕಳಿಗೂ ಸ್ನಾನ ಗೀನ ಆಯಿತು ನೋಡ್ರಿ. ಇವಾಗ ನಮ್ಮ ಅಫು, ಫೈಜಾನ್, ರಿಮ್ಶಾದೂ ಸ್ನಾನ ಆಗಿದೆ ನೋಡ್ರಿ. ನಮ್ಮ ಹಸ್ಬೆಂಡು ನಮ್ಮ ಮಕ್ಕಳದು ಅದು ಕೂದಲ ಇದು ಹೇರ್ ಡ್ರೈಯಿಂದ ಒಣಗಿಸ್ತಾ ಇದ್ದಾರೆ. ಅರ್ಜೆಂಟ್ ಮಾಡಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಹೋದರೆ ಚೆನ್ನಾಗಿರ್ತೈತಲ್ವಾ, ಅದಕ್ಕೆ ಮಕ್ಕಳು ಎಂಜಾಯ್ಮೆಂಟ್ ಮಾಡ್ತಾರೆ. ಸಡನ್ಲಿ ನಾವು ಹೋಗೋಕ್ಕೆ ಇವಾಗ ಪಿಕ್ನಿಕ್ ಯಾಕೆ ಹೋಗ್ತಾ ಇದ್ದೀವಿಪ್ಪ ಅಂದರೆ, ನಮ್ಮ ಫೈಜಾನ್ಗೆ ಸ್ಕೂಲಲ್ಲಿ ಇದು ಏನಂದರೆ ಅವ್ರ ಸ್ಕೂಲಲ್ಲಿ ಟೂರ್ ಕರ್ಕೊಂಡು ಹೋಗ್ತಾಯಿದ್ರು ಫ್ರೆಂಡ್ಸ್. ಅದಕ್ಕೆ ನಾನು ಹೋಗ್ತೀನಂತ ನಮ್ಮ ಫೈಜಾನ್ ಹೇಳ್ತಾ ಇದ್ದ ಫ್ರೆಂಡ್ಸ್. ಅದಕ್ಕೆ ನಾವು ಬೇಡ ಅಂತ ಹೇಳಿದ್ದೀವಿ. ಬೇಡ ಅಂತ ಹೇಳಿದ್ವಲ್ಲ, ಯಾಕಂದರೆ ಚಿಕ್ಕವನಿದ್ದಾನೆ, ಬೇಡ, ಯಾವ ಟೈಮಿಂಗ್ ಇರ್ತೈತೆ ಅಂತ ಬೇಡ ಅಂತ ಅಂದ್ಬಿಟ್ಟಿವಿ. ಅದಕ್ಕೆ ಮನೆಯಲ್ಲಿ ಹಠ ಮಾಡ್ತಾ ಇದ್ದ. ಅದಕ್ಕೋಸ್ಕರ ಮತ್ತು ನಮ್ಮ ಹಸ್ಬೆಂಡ್ ಹೇಳಿದರು, ಇಲ್ಲ ನಾವು ಎಲ್ಲರ ಮನೆಗೆ ಫ್ಯಾಮ್ಲಿ ಜೊತೆ ಹೋಗೋಣ ಅಂತ ಹೇಳಿ, ನೀನು ಸ್ಕೂಲಲ್ಲಿ ಕಳಿಸಲ್ಲ, ನಾನು ಫ್ಯಾಮ್ಲಿ ಎಲ್ಲರೂ ಸೇರಿ ನಾವು ಒಂದು ಕಡೆ ಹೋಗೋಣ ಅಂತೇಳ್ಬಿಟ್ಟು ಹೇಳಿದರು. ಅದಕ್ಕೆ ಇದು ಮಾಡಿದರು. ಅದಕ್ಕೋಸ್ಕರ ನೋಡಿರಿ ಇವತ್ತು ಹೋಗೋದು ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೋಸ್ಕರ ನೋಡಿರಿ ಇವಾಗ ಮಕ್ಕಳೆಲ್ಲ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟಿದ್ದಾರೆ. ಇವಾಗೆ ಫಟಾಫಟ್ ಅಡುಗೆನೂ ಮಾಡಿಕೊಂಡೆ ಫ್ರೆಂಡ್ಸು. ಅಡುಗೆನೂ ಆಯಿತು. ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ಹೇಳಿ ಆಮೇಲೆ ತೋರಿಸ್ತೀನಿ. ಮಕ್ಕಳಂತೂ ರೆಡಿ ಆಗ್ತಾ ಇದ್ದಾರೆ ಇವಾಗ ನೋಡಿರಿ.
ನೋಡ್ರಿ, ನಮ್ಮ ಚಿನ್ನನು ರೆಡಿ ಆಗಿದ್ದಾರೆ. ಇವಾಗ ಅಡಿಗೆ ಎಲ್ಲ ಮಾಡ್ಕೊಂಡಿದ್ದೀನಿ. ಇವೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ ನೋಡ್ರಿ. ಎಲ್ಲ ಟಿಫಿನ್ ಎಲ್ಲ ಕಟ್ಕೊಂಡಿದ್ದೀನಿ. ಓಕೆ, ನಡೀರಿ ಚಿನ್ನು. ಸಾಬೂನು ಇಟ್ಕೊಂಡ್ರಾ?
हाय.
ಕಾ ನಿಮಿಷ.
हाय, नमस्ते.
ಇವಾಗೆ ನಾನು ಕಂಪ್ಲೀಟಾಗಿ ರೆಡಿ ಆದೆ ಫ್ರೆಂಡ್ಸು. ಬುರ್ಖಾ ಮತ್ತು ಹ್ಯಾಂಡ್ ಬ್ಯಾಗ್ ತೊಗೊಂಡು ಇವಾಗ ಹೊರಗಡೆ ಬರ್ತಾ ಇದ್ದೀನಿ. ನಮ್ಮ ನೋಡ್ರಿ ಇಲ್ಲಿ ಕಾರ್, ನಾವು ಹೋಗ್ತಾ ಇರೋದು ಕಾರಲ್ಲಿ, ಕಾರ್ ಓಡಿಸ್ಕೊಂಡು ಬರ್ತಾ ಇದ್ದಾರೆ ಫ್ರೆಂಡ್ಸ್.
ಹ್ಮ್
ನಮ್ಮ ರಿಮ್ಶಾ ನೋಡ್ರಿ.
ए सामने आने मत,
सामने सामने पप्पा अम्मी बैठते सामने।
मैं पीछे बैठती हूँ।
हाँ, सामने बैठना।
हम्म हेलो रिमशा, कहाँ रिमशा सामने बैठेगी
हाँ।
क्या? रिमशा सामने बैठ रही है, मैं कहाँ पीछे?
पीछे।
हम्म फैजान अभी हाय बोल।
हाय।
अफो।
मैं भी बोला।
हाँ, मैं
ಬಸ್ ನೋಡಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಪ್ರಯಾಣ ಸ್ಟಾರ್ಟ್ ಆಯ್ತು ನೋಡಿ. ನೋಡ್ರಿ, ಹೋಗ್ತಾ ಇದೀವಿ. ಟ್ರಾಫಿಕ್ ಇತ್ತು ಇಲ್ಲಿ ಇವಾಗ ಎಷ್ಟೊತ್ತು, ಮತ್ತೆ ಸ್ಟಾರ್ಟ್. ಅರೆ ಯಾರ್ ಅವಾಜ್ ಮತ್ ಕರೋ ಇತನಾ ಭಿ.
हाँ,
ಕ್ಯೂ
अरे तुम्हारे बोलते में।
ಪೆಟ್ರೋಲ್ ಹಾಕ್ತಾ ಇದ್ದಾರೆ ನೋಡ್ರಿ. ಹಾ ಹಾ ದಾದಾ ದಿಖ ರहा ದಿಖ ರहा ದಿಖ ರहा.
दादी दादी मैं भी चलाती हूँ, मैं भी चलाती।
ಇವಾಗ ನೋಡಿ ಹವಾ ಕಮ್ಮಿ ಇದೆ ಅಂತೆ ಟಯರಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಹವಾನು ಹಾಕಿಸ್ಕೊಂಡು ಹೋಗ್ಬಿಟ್ರೆ ಚೆನ್ನಾಗಿರುತ್ತೆ, ಮತ್ತೇನು ಪ್ರಾಬ್ಲಮ್ ಇರಲ್ಲ ಅಂತ ಹೇಳ್ಬಿಟ್ಟು ಹವಾ ತುಂಬಿಸ್ತಾ ಇದ್ದೀನಿ ನೋಡ್ರಿ.
ಎಷ್ಟು ಚೆನ್ನಾಗಿದೆ ಇದು ನೋಡಿ, ಎಷ್ಟು ಚೆನ್ನಾಗಿದೆ.
ನಾವು ಹೋಗ್ತಾ ಇರೋದು ಯಾವ ಊರಿಗೆ ಅಂದರೆ ನಾವು ಗಂಗಾವತಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಗಂಗಾವತಿಯಲ್ಲಿ ಒಂದು ಪ್ಲೇಸ್ ಇದೆ, ಅಲ್ಲಿ ಹೋಗ್ತಾ ಇರೋದು ನೋಡ್ರಿ ಇವಾಗ. ಗಂಗಾವತಿಯಲ್ಲಿ ನಾ ಇವಾಗ ಫಸ್ಟ್ ನಾವು ನಾವು ಪಿಕ್ನಿಕ್ ಹೋಗೋ ಪ್ಲೇಸ್ಗಿಂತ ಮುಂಚೆ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀವಿ ನೋಡ್ರಿ. ಇಲ್ಲಿ ನಮ್ಮ ಅಕ್ಕಗೂ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಬಂದಿದ್ದೀವಿ. ಇಲ್ಲಿ ನೋಡ್ರಿ ನಮ್ಮ ರಿಮ್ಶಂದು ಮೇಕಪ್ ಸ್ಟಾರ್ಟ್ ಆಗಿಬಿಟ್ಟೈತೆ. ಎಲ್ಲಿ ಹೋದ್ರೆ ಕನ್ನಡಿ ಮುಂದೆ ನಿಂತು ಬಿಡ್ತಾಳೆ ನೋಡ್ರಿ. ಪೌಡ್ರ್ ಹಚ್ಕೊಂಡು ರೆಡಿ ಆಗ್ತಾ ಇದ್ದಾಳೆ ನಮ್ಮ ರಿಮ್ಶಾ. ನಮ್ಮ ಅಕ್ಕಂತೂ ರೆಡಿ ಆದ್ಲೆ. ಇವಾಗ ನಾವು
ಇದು ಕರ್ಕೊಂಡ್ರ ಚಿನ್ನು? ದೀದಿ
ದೀದಿ ಬರ್ತದೆ.
ಬರ್ತಾನ, ದೀದಿ ಬರ್ತಾನ,
ಬರಕತ್ತನ ಬರಕತ್ತನ ದೀದಿ.
ದೀದಿ ಬರಕತ್ತಾನ.
ಬೇ ಬಡಲ್ ಕಿಸ್ಕ ಹಮಾರ ಐತಿ.
ಚಿನ್ನು ದೀದಿ ಬರಕತ್ತಾರ.
ನೋಡ್ರಿ ಇವಾಗ ನಮ್ಮ ದೀದಿ ಕರ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಮತ್ತು ನಮ್ಮ ಅಪ್ಪಾಜಿಗೂ ಕಾಲ್ ಮಾಡಿದ್ದೀವಿ. ನಮ್ಮ ಅಪ್ಪಾಜಿ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇರ್ತೀನಿ ಬಾ ಅಮ್ಮ ಅಂತ ಹೇಳಿದರು. ಇವಾಗ ನೋಡಿರಿ ನಮ್ಮ ದೀದಿಗೆ ತೋರಿಸಲ್ಲ ಫ್ರೆಂಡ್ಸ್, ಕ್ಯಾಮ್ರಾದಲ್ಲಿ ಬರಲ್ಲ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ತೋರಿಸ್ತಾ ಇಲ್ಲ. ಮತ್ತು ಫುಲ್ಲು ಖುಷಿ ಆಗ್ತಾಯಿತ್ತಪ್ಪ ನಮಗಂತೂ. ತುಂಬ ದಿನ ಆದಮೇಲೆ ಈ ಥರ ನಾವು ಪಿಕ್ನಿಕ್ ಹೋಗ್ತಾ ಇದ್ದೀವಿ. ಅದಕ್ಕೆ ಫ್ರೆಂಡ್ಸು ಇವಾಗ ಹೋಗ್ತಾ ಇರೋ ಪ್ಲೇಸು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸು. ಇದೇ ಊರಲ್ಲಿ ಗಂಗಾವತಿಲಿನೇ ಇರೋದದು ನೋಡಿರಿ. ಇಲ್ಲಿ ನಮ್ಮ ಅಪ್ಪಾಜಿ ಬಂದರು, ಬಸ್ ಸ್ಟ್ಯಾಂಡ್ ಹತ್ರ ಬಂದಿದ್ದೀವಿ ನಾವು. ಹೇಳ್ತಾಯಿದ್ರು ನಮ್ಮ ಅಪ್ಪಾಜಿ ಏನಾದರೂ ತಿನ್ನೋಕೆ ತೊಗೊಳ ಅಂತ ಕೇಳ್ತಾಯಿದ್ರು. ಬೇಡಪ್ಪ, ನಾವೆಲ್ಲ ಮನೆಯಿಂದನೇ ತೊಗೊಂಡು ಬಂದಿದ್ದೀವಿ ಅಂತ ಹೇಳಿದರೆ ನಮ್ಮ ಅಪ್ಪಾಜಿ ಓಕೆಮ್ಮ ಅಂತ ಅಂದರು. ಮತ್ತು ಇಲ್ಲಿ ನೋಡಿರಿ, ಇಲ್ಲಿ ದ್ರಾಕ್ಷಿ ತೊಗೊಂಡು ಬಂದಿದ್ರು ಅವರು. ಫ್ರೆಶ್ ಆಗಿದೆ ಫ್ರೆಂಡ್ಸ್ ದ್ರಾಕ್ಷಿ, ತುಂಬಾ ಸ್ವೀಟ್ ಆಗಿತ್ತು ನೋಡಿರಿ. ಹಾಗೆ ಗಾಡಿಯಲ್ಲಿನೇ ತಿನ್ಕೊಂತ ಹೋಗ್ತಾಯಿದ್ವಿ, ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು ಫ್ರೆಂಡ್ಸು. ಫುಲ್ ಮತ್ತು ಇವಾಗ ನೋಡ್ರಿ, ಇವಾಗ ಹೋಗ್ತಾ ಇದೀವಲ್ಲ, ಇದು ನಾನು ಹೋದ ಸರಿ ಗಂಗಾವತಿಗೆ ಬಂದಾಗೆ ಫ್ರೆಂಡ್ಸ್ ಈ ರೂಟಿಂದು ನಾನು ನಿಮಗೆ ತೋರಿಸಿದ್ದೀನಿ. ಎಲ್ಲಿ ಅಂದರೆ ವಿಧಾನಸಭಾ ಅಂತ ಇದೆ ನೋಡಿ ಫ್ರೆಂಡ್ಸ್. ತಹಶೀಲ್ ಆಫೀಸ್ಗೆ ನಾನು ನಮ್ಮ ಮಕ್ಕಳಿಗೆ ಆಧಾರ್ ಕಾರ್ಡ್ ಇಳ್ಸೋಕ್ಕೋಸ್ಕರ ಅಂತ ಬಂದಿದ್ದೆ. ಅದೇ ಪ್ಲೇಸ್, ಅದೇ ರೂಟ್ ನೋಡಿರಿ. ಅದೇ ವಿಧಾನಸಭೆದ ಮುಂದೆನೇ ಇಲ್ಲಿ ಒಂದು ಸಾಯಿಬಾಬಾ ಮಂದಿರ ಅಂತ ಇದೆ. ಆ ಮಂದಿರ ಪಕ್ಕಕ್ಕೆ ಒಂದು ಪ್ಲೇಸ್ ನಿಸರ್ಗ ಅಂತ ಇದೆ ಫ್ರೆಂಡ್ಸ್. ಸುತ್ತಾಡೋಕ್ಕೆ ಪಿಕ್ನಿಕ್ಗೋಸ್ಕರ ಮಾಡಿದ್ದಾರೆ. ಪ್ಲೇಸ್ ತುಂಬಾ ಚೆನ್ನಾಗಿದೆ ನೋಡಿರಿ. ಈ ಸೈಡೆಲ್ಲ ಗುಡ್ಡ ಜಾಸ್ತಿ ಫ್ರೆಂಡ್ಸ್. ನೋಡಿರಿ ಗುಡ್ಡ, ಆ ಕಡೆ ಈ ಕಡೆ ಗುಡ್ಡಗಳು ಇದ್ದಾವೆ ಮತ್ತು ಗಿಡಗಳು ಜಾಸ್ತಿ. ಇಂಥಲ್ಲೇ ಇವಾಗ ಇಂಪ್ರೂವ್ಮೆಂಟ್ ಆಗಿದೆಲ್ಲ ಫ್ರೆಂಡ್ಸ್. ಇವಾಗ ಮನೆಗಳನ್ನು ಕಟ್ಬಿಟ್ಟಿದ್ದಾರೆ. ಮೊದಲ ಮನೆಯೆಲ್ಲ ಏನೂ ಇದ್ದಿದ್ದಿಲ್ಲ. ನಾನು ಮುಂಚೆ ಎಲ್ಲ ನಮ್ಮ ಫ್ಯಾಮ್ಲಿ ಜೊತೆಗೆಲ್ಲ ಬರ್ತಿದ್ದೆ ಫ್ರೆಂಡ್ಸ್. ಇಲ್ಲಿ ಚೆನ್ನಾಗಿರುತ್ತೆ. ಯಾರಾದರೂ ಊರಿಂದ ಬಂದರೆ ಇಲ್ಲಿ ಕರ್ಕೊಂಡು ಬರ್ತಿದ್ವಿ ನೋಡಿರಿ. ಮತ್ತು ಸುತ್ತಾಡೋಕೆ ಪ್ಲೇಸ್ ಅಂತೂ ಫುಲ್ ಸೂಪರಾಗಿದೆ. ಒಳಗೆ ಹೋಗಿಂದ ನಾನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ.
ಗಾಡಿ ಹಚ್ತಾ ಇದ್ದಾರೆ ಅವರು. ಹ್ಮ್ ಹಾ
खाने का <laughs>
<laughs>
हाँ, पकड़ ले।
ಓ ಅಚ್ಚ ನಕ್ಕು ದಿಕ್ಲಿಕ.
इधर थोड़ी यहाँ से नहीं घुसती थी।
ಹ್ಮ್ ನೋಡ್ರಿ ಎಂಟ್ರೆನ್ಸ್ ಹಿಂಗಿದೆ.
चलो ये पैसा दिए क्या दी पैसा?
ಟಿಕೆಟ್ ತಗೋಬೇಕು, ಟಿಕೆಟ್ ತಗೋಬೇಕು ಫಸ್ಟ್ ಇಲ್ಲಿ. ಹಾಂ कहाँ चिनो बताओ, चिनो बताओ जल्दी.
चलो पहले पेट पूजा करेंगे, बाद में काम दूसरा करेंगे। यहाँ पे अच्छा बड़ो खाने के लिए, लेकिन गली को
हाँ क्लीन कर ले, बैठना बैठना रहेगा तो. ತೊಟ್ಲ ನೋಡ್ರಿ, ತೊಟ್ಲ. ನಮ್ಮ ಹುಡುಗರಂತ್ರ ಆಟ ಆಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ.
किसको डाले गए हो?
ಇನ್ನ ಇಲ್ಲೆಲ್ಲ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದೆ ಫ್ರೆಂಡ್ಸ್. ಫಸ್ಟ್ ಆಫ್ ಆಲ್ ಇವಾಗ ಓಕೆ ಫ್ರೆಂಡ್ಸ್, ಇವಾಗ ನೋಡ್ರಿ ಬಂದಿದ್ದೀವಲ್ಲ, ಬರೋಷ್ಟಿಗೆ ಫುಲ್ ಲೇಟ್ ಏನೋ ಆಯಿತು, ಮಧ್ಯಾಹ್ನನೇ ಆಗ್ಬಿಟ್ಟಿದೆ.
ये वो पानी लगा।
ಇವಾಗ ಊಟ ಮಾಡ್ಕೊಂತೀವಿ ಫ್ರೆಂಡ್ಸ್. ಬನ್ನಿ ಊಟ ಮಾಡೋಣ.
चलो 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 बेटा भैया, टाइम लेट नहीं करना, भूख लग रही
ಹಾಂ
ನೋಡ್ರಿ ಏನೆಲ್ಲ ಅಡುಗೆ ಮಾಡ್ಕೊಂಬಂದಿದ್ದೀನಂತ.
आओ ना को
ಜವಾರಿ ಖಡಕ್ ರೊಟ್ಟಿ ಮತ್ತು ಎಣ್ಣೆ ಬದನೆಕಾಯಿ ಸಾರು ಮತ್ತು ಚಿತ್ರಾನ್ನ ಮತ್ತು ಭಜಿಯಾ, ಮಿರ್ಚಿ ಭಜಿಯಾ ಮಾಡ್ಕೊಂಡು ಬಂದಿದ್ದೀನಿ ಮನೆಯಿಂದನೇ.
ಹಾಂ.
ಮತ್ತು ವೈಟ್ ರೈಸು, ಚಿಕನ್ ಸಾರು ನೋಡಿರಿ. ಇಷ್ಟೆಲ್ಲ ತೊಗೊಂಡು ಬಂದಿದ್ದೀವಿ ಫ್ರೆಂಡ್ಸ್. ನಮಗಂತೂ ಇಲ್ಲಿ ಊಟ ಮಾಡೋಕ್ಕಂತೂ ಸೂಪರ್ ಚೆನ್ನಾಗಿ ಅನಿಸ್ತಾ ಇತ್ತು ಫ್ರೆಂಡ್ಸ್. ಇಂಥ ಕಡೆ ಅನ್ನ ಬೇಳೆ ಇದ್ರೇನು ಚೆನ್ನಾಗಿ ಟೇಸ್ಟ್ ಅನಿಸುತ್ತೆ ಫ್ರೆಂಡ್ಸು. ಒಂದೆರಡು ತುತ್ತು ಜಾಸ್ತಿನೇ ಊಟ ಮಾಡ್ದಂಗೆ ಆಗುತ್ತೆ. ನಾವಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ವಿ. ಬನ್ನಿ ನೀವು ಊಟ ಮಾಡೋಣ. ಓಕೆ ಫ್ರೆಂಡ್ಸ್, ಊಟ ಮಾಡ್ಕೊಂಡಿದ ನಂತರ ಮತ್ತೆ ಸಿಗ್ತೀವಿ. ಊಟ ಮಾಡೋದಂತ್ರ ಆಯಿತು ಫ್ರೆಂಡ್ಸು. ಇವಾಗ ನಾವು ತೊಟ್ಲ ಅವೆಲ್ಲ ಆಟ ಆಡೋಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಮ್ಮ ಅಪ್ಪಾಜಿ ಇಲ್ಲೇ ಕುಂದಿರ್ತೀನಿ, ಹೋಗಿ ಬರ್ರಿ ಅಂತಂದರು.
कहाँ पे
महाराजा
क्या भी रील्स बनाने का वो। चलो नकलो।
बना दे तू, चलाओ।
हाँ
स्विमिंग पूल स्विमिंग पूल।
ये तो अभी नहीं, रुक जा। झूले सभी झूले क्या?
हम्म
नहीं, वो झूले नहीं झूले ना उधर के।
हाँ
क्या तू नहीं गिरती है, छोटी बच्ची कर।
मैं आए तो गिरती क्या माँ?
तेरे अम्मी क्या बहुत मोटी है क्या, बड़ी है?
ನೋಡ್ರಿ, ನಾನು ಹತ್ತಬಾರ್ದಂತೆ, ಇಲ್ಲ ಬಿದ್ದು ಬಿಡ್ತೀನಂತೆ. ತೂ ನಿಮಿಷ
छोटी हूँ, नहीं गिरता।
छोटी है, नहीं गिरती है।
वो मुंह पकड़ बड़ी हो।
उसके लिए कोने पकड़े बैठिया
नहीं, यहाँ देखो, हाँ, ये ऊपर है, गिरते।
क्या दीदी, आ जाओ,
हो।
आओ जय, आओ जी, आओ जय, आओ दीदी।
नावा म्हणजे चक्राती।
क्या चक्कर में क्या रोड नहीं घूमता है अली ऊपर नीचे तो
हाँ
ये दूसरा रील्स बना रहे हैं। हाँ ना,
ಇವಾಗ ನಮ್ಮ ಅಕ್ಕನ ಕೈಯಲ್ಲಿ ಫೋನ್ ಇದು ಕ್ಯಾಮ್ರಾ ಆನ್ ಮಾಡಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಎಷ್ಟೊತ್ತು ಅಡ್ಡ ಹಿಡಿದು ಫೋನ್ ಅದು ಕ್ಯಾಮ್ರಾ ವೀಡಿಯೋ ಮಾಡಿದ್ಲು. ಇವಾಗ ಉದ್ದ ಹಿಡಿದ್ಬಿಟ್ಟು ವೀಡಿಯೋ ಮಾಡಂತ ಹೇಳ್ತಾ ಇದ್ದೀನಿ. ಅರ್ಥನೇ ಆಗ್ತಾ ಇಲ್ಲ, ಫುಲ್ ಕಾಮಿಡಿ ನೋಡಿ.
पकड़ना, वैसा घुमाओ, वैसा घुमाओ, ऐसा घुमाओ, ऐसा। हाँ, अभी जरा ऐसा घुमा।
ऐसा
अरे जरा ऐसा
वो बाजू, वो बाजू, वो बाजू।
ऐ काय
ये हाथ पकड़े, ये हाथ में
ये यो
ऐसा ना मैं जय यूं यूं ना मैं यूं घुमाओ ऐसा।
यो अरे मुझे नहीं आता, छोड़ो जो जाने दो।
पकड़ नहीं पकड़, बरोबर पकड़ रहे, ढंग से पकड़ रहे।
क्या दिख रहा सभी में से।
वो हाथ में का है ना, ये हाथ में पकड़े।
हाँ
अब उसे ऐसा झुकाओ।
अब घुमा,
यो
हाँ, अभी अभी जरा, अभी जरा, अभी जरा, अभी जरा, अभी जरा, अभी जरा।
सीधा कर रहा है।
ये भी टेढ़ी हो गई, ये भी टेढ़ी हो गई।
अरे मुझे नहीं आता, छोड़ गया तू तो भी।
हाँ हाय करो। हाँ ऊपर चढ़ो।
काम काम। हेलो हाय
हाँ हेलो। कहाँ
चेनो क्या भेज कह रही हो
देखो।
कहाँ क्या फोटो जा रही वहाँ जाती है।
हमारे पुरानी ओल्ड ओल्ड साइकिल, पुरानी साइकिल।
हाँ
क्या देखो किसके बोला वो?
हाँ
गोली, वो गोली।
ಗೋಲಿ. हाँ.
ಇಲ್ಲೆಲ್ಲ ಊಟ ಮಾಡೋಕ್ಕೆ ಕುಂತು ಊಟ ಮಾಡೋಕ್ಕೋಸ್ಕರ ಇಲ್ಲೆಲ್ಲ ಪ್ಲೇಸ್ ಈ ಥರ ಮಾಡಿದ್ದಾರೆ. ಮತ್ತು ತೊಟ್ಲಗಳಂತೂ ಆಯಿತು, ನಾನು ತೋರಿಸಿದ್ದೀನಲ್ಲ ಫ್ರೆಂಡ್ಸ್, ಅಷ್ಟೇ ತೊಟ್ಲಗಳು. ಇದೆಲ್ಲ ಹೊರಗಡೆ ಹೋಗೋ ದಾರಿ. ಮತ್ತು ಇಲ್ಲಿ ಕ್ಯಾಂಟೀನ್ ಕೂಡ ಇದೆ. ಇಲ್ಲಿ ಚಾಯ್, ಕಾಫಿ, ನಾಷ್ಟ ಎಲ್ಲ ಸಿಗುತ್ತೆ, ಬಟ್ ಕಾಸ್ಟ್ಲಿ. ಮನೆಯಿಂದ ತೊಗೊಂಡು ಬಂದ್ರೇ ಬೆಟ್ರ್ ಫ್ರೆಂಡ್ಸ್. ಮತ್ತು ಇಲ್ಲಿ ಸ ಇವಾಗ ನೆಕ್ಸ್ಟ್ ನಾನು ನಿಮಗೆ ಸ್ವಿಮ್ಮಿಂಗ್ ತೋರಿಸ್ತೀನಿ ನೋಡಿರಿ. ಸ್ವಿಮ್ಮಿಂಗ್ ಎಲ್ಲ ಇದೆ ಇಲ್ಲಿ. ಸ್ವಿಮ್ಮಿಂಗ್ ಇದೆಲ್ಲ ಹಳೇದು ಫ್ರೆಂಡ್ಸ್. ಇಲ್ಲಿ ಸ್ವಿಮ್ಮಿಂಗ್ ಆಡೋಕ್ಕೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸು. ಒಂದು ಮೂರ್ನಾಲ್ಕು ಇದಾವು ಸ್ವಿಮ್ಮಿಂಗು, ಬಟ್ ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾರೆ. ನಮ್ಮ ಮಕ್ಕಳು ಆಟ ಆಡಿದರು, ಬಟ್ ಆ ಮಕ್ಕಳು ನೀರಿನಲ್ಲಿ ಆಟ ಆಡಿರೋ ವಿಡಿಯೋ ಹಾಕಬಾರ್ದಂತೆ. ಅದು ಯೂಟ್ಯೂಬ್ ಕಡೆಯಿಂದ ಒಂದು ಮೆಸೇಜ್ ಬಂತು. ಅದಕ್ಕೋಸ್ಕರ ನಾನು ವಿಡಿಯೋ ಇದಕ್ಕಿಂತ ಮುಂಚೆನೇ ಒಂದು ಅಪ್ಲೋಡ್ ಮಾಡಿದ್ದೆ. ಈ ವಿಡಿಯೋನೇ ಫುಲ್ ಮಾಡಿ ಫುಲ್ ನೀರಲ್ಲಿ ಆಡಿದ್ದು ಎಲ್ಲ ಹಾಕಿದರೆ ಅದು ಅಪ್ಲೋಡ್ ಆಗಿಲ್ಲ. ಅದಕ್ಕೋಸ್ಕರ ನಾನು ಅದು ನೀರಲ್ಲಿ ಆಟ ಆಡಿದ್ದು ಎಲ್ಲ ಕಟ್ ಮಾಡಿ ಮತ್ತೆ ರಿಟರ್ನು ಈ ಥರ ವಾಯ್ಸ್ ಓವರ್ ಕೊಟ್ಟು ಮಾಡ್ತಾಯಿದ್ದೀನಿ ನೋಡಿರಿ. ನೀರಲ್ಲೆಲ್ಲ ಆಟ ಆಡೋದು ಆಯಿತು ಫ್ರೆಂಡ್ಸು. ಇವಾಗ ನೋಡಿರಿ.
चलो चलो,
ಚಲೋ.
पहाड़ पहाड़।
पापा देख वो
ಓಕೆ, ನೀರಲ್ಲಿ ಆಡಿ ಬಂದ್ರಲ್ಲ ಫ್ರೆಂಡ್ಸು, ಮತ್ತೆ ಹಸಿವು ಆಗ್ತಾ ಇದೆ ಅಂತ ನೋಡ್ರಿ. ಇದು ಫ್ರೂಟ್ಸ್ ತೊಗೊಂಡ್ ಬಂದಿದ್ದೆ ಫ್ರೆಂಡ್ಸ್, ಮನೆಯಿಂದಾನೇ ಕಟ್ ಮಾಡ್ಕೊಂಡು ತೊಗೊಂಡ್ ಬಂದಿನಿ ನೋಡ್ರಿ. ಪಪಾಯ ಮತ್ತು ದಾಳಂಬ್ರಿ ಮತ್ತು ಇದು ದಿಲ್ಖುಷ್ ದಿಲ್ಖುಷ್ ತೊಗೊಂಡ್ ಬಂದಿದ್ದೀವಿ. ಇವಾಗ ತಿಂತಾ ಇದ್ದಾರೆ ನೋಡ್ರಿ. ಚಳಿ, ನೀರಲ್ಲಿ ಆಟ ಆಡಿದ್ ಬಂದ ತಕ್ಷಣ ಎಷ್ಟು ಚಳಿ ಆಗ್ತಾ ಇತ್ತು ಫ್ರೆಂಡ್ಸ್ ಇವ್ರಿಗೆಲ್ಲರಿಗೆ ನೋಡ್ರಿ. ಮೊಬೈಲ್ ನೋಡ್ಕೊಂತ ಬ್ಯುಸಿ ಆಗ್ಬಿಟ್ಟಿದ್ದಾರೆ ನಮ್ಮ ಹುಡುಗರಂತ್ರ. ಇವಾಗ ಮನೆಗೆ ಹೋಗ್ಬೇಕಂತಂದ್ರೆ ನಮ್ಮ ರಿಮ್ಶಾಗೆ ಮನೆಗೆ ಹೋಗಕ್ಕೆ ಇಷ್ಟನೇ ಇಲ್ಲ ನೋಡಿ ಫ್ರೆಂಡ್ಸ್. ಇನ್ನ ಮನಸ್ಸೇ ತುಂಬಿಲ್ಲ, ಇನ್ನೂ ಆಟ ಆಡ್ಬೇಕು ಅಂತ ಅನಿಸ್ತಾ ಇದೆ ಅಂತೆ ನಮ್ಮ ರಿಮ್ಶಾಗೆ ನೋಡ್ರಿ. ಮತ್ತೆ
हाँ.
ನೋಡಿ ಎಷ್ಟು ಆಟ ಆಡಿದ್ರೇನು ಮತ್ತೆ ಇದೊಂದು ಆಟ ಆಡ್ತೀನಿ ಮಮ್ಮಿ, ಅದೊಂದು ತೊಟ್ಲ ಆಟ ಆಡ್ತೀನಿ, ಹಿಂಗೆ ಮಾಡ್ತಾ ಇದ್ಲು ನೋಡ್ರಿ ನಮ್ಮ ರಿಮ್ಶಾ ಹೋಗುವಾಗ. ಮತ್ತು ಇದು ಆಡಿಂದ ಇದು ಡೈನೋಸರ್ ನೋಡಿ ಮತ್ತೆ ಇದ್ರ ಮೇಲೆ ಕುಂತು ಮತ್ತೆ ಇದೊಂದು ಆಡ್ತಾಳಂತೆ ನೋಡ್ರಿ. ಹಿಂಗೇ ಮಾಡ್ತಾ ಇದ್ಲು ಫ್ರೆಂಡ್ಸು ಹೋಗುವಾಗಂತ್ರ. ಆಯ್ತಂತ ಹೇಳ್ಬಿಟ್ಟು ಮತ್ತೆ ಅದೊಂದು ಆಟ ಆಡೋಕೆ ಬಿಟ್ವಿ. ಆಯಿತು ಫ್ರೆಂಡ್ಸ್, ಆಟ ಆಡಿದ ನಂತರ ಆಯಿತು. ಇವಾಗ ಹೋಗ್ತಾ ಇದೀವಿ ನೋಡ್ರಿಪ್ಪ. ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಯಾವ ರೀತಿ ನಾವು ಎಂಜಾಯ್ ಮಾಡಿದ್ರಿ, ಯಾವ ರೀತಿ ಇತ್ತು ನಮ್ಮದು ಇವತ್ತಿನ ಪಿಕ್ನಿಕ್ ವ್ಲಾಗ್. ಯಾರಿಗೆಲ್ಲ ಇಷ್ಟವಾಗಿದೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ, ಸಪೋರ್ಟ್ ಮಾಡಿರಿ. ಬಾಯ್ ಫ್ರೆಂಡ್ಸ್, ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ.